ವೀಕ್ಷಕರೇ ನಮಸ್ಕಾರ, Kannada advisor ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೃಷಿ ವಿಷಯದಲ್ಲಿ ಪದವಿ, ಸಿವಿಲ್ ಇಂಜಿನಿಯರಿಂಗ್ ಮತ್ತು ಸಿವಿಲ್ ಡಿಪ್ಲೊಮೊ, ದ್ವಿತೀಯ ಪಿಯುಸಿ ಈ ಯಾವುದೇ ಶಿಕ್ಷಣವನ್ನ ನೀವೇನಾದ್ರೂ ಪಡೆದಿದ್ರೆ ನಿಮಗೆ ಇಲ್ಲಿದೆ ಭರ್ಜರಿ ಜಾಬ್ ಆಪರ್ಚುನಿಟಿ. ಸದ್ಯದಲ್ಲೇ ಕೃಷಿ ಮಾರಾಟ ಇಲಾಖೆಯಲ್ಲಿ ನೂರ ಎಂಬತ್ತು ವಿವಿಧ ಹುದ್ದೆಗಳಿಗೆ ನೇಮಕಾತಿ ಪ್ರಕಟಣೆ ಬಿಡುಗಡೆ ಆಗಲಿದೆ. ಸದರಿ ಹುದ್ದೆಗಳ ಅರ್ಜಿ ಸಲ್ಲಿಸಲು ಬೇಕಾದ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ, ತಪ್ಪದೆ ನೋಡಿ. ಕರ್ನಾಟಕ ಸರ್ಕಾರದ ಕೃಷಿ ಮಾರಾಟ ಇಲಾಖೆಯಲ್ಲಿ ವಿವಿಧ ನೂರ ಎಂಬತ್ತು ಹುದ್ದೆಗಳ ನೇಮಕಾತಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಶೀಘ್ರದಲ್ಲೇ ಉದ್ಯೋಗ ಅಧಿಸೂಚನೆ ಬಿಡುಗಡೆ ಆಗಲಿದೆಯಂತೆ. ಅವುಗಳ ಪೈಕಿ ಸಹಾಯಕ ಅಭಿಯಂತರರು, ಕಿರಿಯ ಅಭಿಯಂತರರು, ಎಫ್ಡಿಎ, ಮಾರುಕಟ್ಟೆ ಮೇಲ್ವಿಚಾರಕರು, ಎಸ್ಡಿಎ, ಮಾರಾಟ ಸಹಾಯಕರು ಹುದ್ದೆಗಳಿವೆ. ನೀವು ಕೂಡ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳೇನಾದ್ರೂ ಆಗಿದ್ರೆ ಈ ಇಲಾಖೆಯಿಂದ ಯಾವೆಲ್ಲ ಹುದ್ದೆಗಳಿವೆ, ಎಷ್ಟು ಹುದ್ದೆಗಳಿವೆ, ವಿದ್ಯಾರ್ಹತೆ ಏನು, ಪರೀಕ್ಷಾ ಮಾದರಿ ಹೇಗಿರಲಿದೆ, ವಯಸ್ಸಿನ ಅರ್ಹತೆಗಳೇನು ಎಂಬ ಎಲ್ಲಾ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುತ್ತೇವೆ ನೋಡಿ. ಒಟ್ಟಾರೆ ನೂರ ಎಂಬತ್ತು ಹುದ್ದೆಗಳ ಪೈಕಿ ಸಹಾಯಕ ಅಭಿಯಂತರರಿಗೆ ಹತ್ತು ಹುದ್ದೆ, ಕಿರಿಯ ಅಭಿಯಂತರರು ಐದು, ಪ್ರಥಮ ದರ್ಜೆ ಸಹಾಯಕರು ಮೂವತ್ತು, ಮಾರುಕಟ್ಟೆ ಮೇಲ್ವಿಚಾರಕರು ಮೂವತ್ತು, ದ್ವಿತೀಯ ದರ್ಜೆಯ ಸಹಾಯಕರು ಮೂವತ್ತು, ಮಾರಾಟ ಸಹಾಯಕರು ಎಪ್ಪತ್ತೈದು ಹುದ್ದೆಗಳಿಗೆ ಅಧಿಸೂಚನೆ ಪ್ರಕಟವಾಗಲಿದೆಯಂತೆ. ಹಾಗಾದ್ರೆ ಕೃಷಿ ಮಾರಾಟ ಇಲಾಖೆಯಲ್ಲಿ ಹುದ್ದೆದಾರರಾಗಲು ಯಾವೆಲ್ಲ ಶೈಕ್ಷಣಿಕ ಅರ್ಹತೆಗಳನ್ನ ನೀವು ಹೊಂದಿರಬೇಕು ಅಂತ ನೋಡೋದಾದ್ರೆ, ಸಹಾಯಕ ಅಭಿಯಂತರರಾಗಲು ಬಿಇ ಇನ್ ಸಿವಿಲ್ ಪದವಿಯನ್ನ ಪಡೆದಿರಬೇಕು. ಹಾಗೆ ಕಿರಿಯ ಅಭಿಯಂತರರಿಗೆ ಡಿಪ್ಲೊಮೊ ಇನ್ ಸಿವಿಲ್ ಶಿಕ್ಷಣ, ಹಾಗೆ ಪ್ರಥಮ ದರ್ಜೆ ಸಹಾಯಕರು ಯಾವುದೇ ಪದವಿ ಅಥವಾ ತಾಂತ್ರಿಕ ಪದವಿಯನ್ನ ಪಡೆದಿರಬಹುದು. ನೀವು ಮಾರುಕಟ್ಟೆ ಮೇಲ್ವಿಚಾರಕರ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬೇಕಂದ್ರೆ ಕೃಷಿ ಮಾರುಕಟ್ಟೆಯಲ್ಲಿ ಮತ್ತು ಸಹಕಾರದಲ್ಲಿ ಬಿಎಸ್ಸಿ ಅಥವಾ ಬಿಎಸ್ಸಿ ಆನರ್ಸ್ ಅಥವಾ agri business management B S C honours ಅನ್ನ ಐಸಿಎಆರ್ ನಿಂದ ಮಾನ್ಯತೆ ಪಡೆದ ಕೃಷಿ ವಿವಿಗಳಿಂದ ಪಡೆದಿರಬೇಕಾಗತ್ತೆ. ಇನ್ನು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ದ್ವಿತೀಯ ಪಿಯುಸಿ ಅಥವಾ ಹನ್ನೆರಡನೇ ತರಗತಿ ಪಾಸ್ ಆಗಿರ್ಬೇಕು. ಹಾಗೆ ಮಾರಾಟ ಸಹಾಯಕ ಹುದ್ದೆಗೆ ಇನ್ನು ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಅದಕ್ಕೂ ಕೂಡ ಪಿಯುಸಿ ಅಥವಾ ಹನ್ನೆರಡನೇ ತರಗತಿಯನ್ನ ನೀವು ಮುಗಿಸಿರ್ಲೇಬೇಕಾಗತ್ತೆ. ಇನ್ನು ಪರೀಕ್ಷಾ ವಿಧಾನವನ್ನ ನೋಡೋದಾದ್ರೆ ಕರ್ನಾಟಕ ನಾಗರಿಕ ಸೇವಾ ನಿಯಮ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಕಾರ ಹುದ್ದೆಗಳಿಗೆ ಅಂದ್ರೆ ಸಹಾಯಕ ಅಭಿಯಂತರರು, ಕಿರಿಯ ಅಭಿಯಂತರರು, ಮಾರುಕಟ್ಟೆ ಮೇಲ್ವಿಚಾರಕರು, ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳಿಗೆ ಪರೀಕ್ಷೆಗಳ ಪತ್ರಿಕೆ ಹೀಗಿರುತ್ತೆ ನೋಡಿ. ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ, ಪತ್ರಿಕೆ ಎರಡು ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಇನ್ನು ದ್ವಿತೀಯ ದರ್ಜೆ ಸಹಾಯಕರು, ಮಾರಾಟ ಸಹಾಯಕರು ಹುದ್ದೆಗಳಿಗೆ ಪರೀಕ್ಷೆ ಪತ್ರಿಕೆಗಳು ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಜ್ಞಾನ ಕುರಿತಂತೆ ಇರುತ್ತೆ. ಪತ್ರಿಕೆ ಎರಡರಲ್ಲಿ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಜ್ಞಾನ ಕುರಿತಂತೆ ಪ್ರಶ್ನೆಗಳು ಇರುತ್ತೆ.
ಇನ್ನು ವಯಸ್ಸಿನ ಅರ್ಹತೆಯ ಬಗ್ಗೆ ನೋಡೋದಾದ್ರೆ, ಯಾವುದೇ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬಯಸುವ ವ್ಯಕ್ತಿಗೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಲೇಬೇಕು. ಗರಿಷ್ಠ ವಯಸ್ಸಿನ ಅರ್ಹತೆ ಕ್ಯಾಟಗರಿ ಅನುಸಾರವಾಗಿ ಡಿಫರೆಂಟ್ ಆಗಿ ಇರುತ್ತೆ. ಅದರಂತೆ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಗರಿಷ್ಠ ಮೂವತ್ತೆಂಟು ವರ್ಷ ಮೀರಿರಬಾರದು. ಹಾಗೆ ಒಬಿಸಿ, ಇಡಬ್ಲ್ಯೂಎಸ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ ಗರಿಷ್ಠ ನಲವತ್ತೊಂದು ವರ್ಷ ಮೀರಿರಬಾರದು. ಹಾಗೆ ಎಸ್ಸಿ, ಎಸ್ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಗರಿಷ್ಠ ನಲವತ್ಮೂರು ವರ್ಷ ಮೀರಿರಬಾರದಾಗಿದೆ. ಇನ್ನು ಕೊನೆಯದಾಗಿ ಈ ಹುದ್ದೆಗೆ ಸಂಬಂಧಪಟ್ಟ ಎಲ್ಲಾ ಮಾಹಿತಿಗಳು, ಅಂದ್ರೆ ವಿದ್ಯಾರ್ಹತೆ ಹೇಗಿರಬೇಕು, ಹಾಗೆ ವಯೋಮಿತಿ ಹೇಗಿದೆ, ಮತ್ತೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ಹೇಳಿದ್ದೇವೆ. ಏನು ಆಸಕ್ತರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ಹಾಗೂ ಅರ್ಜಿಯನ್ನು ಸಲ್ಲಿಸಲು ಬೇಕಾದ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.